ಫ್ರೆಂಡ್ಸ್, ಡೇ 2ಗೆ ಸ್ವಾಗತ. ನಾವೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ತೋರಿಸ್ತೀವಿ. ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಓ ನಮ್ಮ ಮಂಜಿ.
ಸಣ್ಣ ತಿಂಡಿ ತಿಂದ?
ಆಯ್ತು.
ಅಮ್ಮೆಲ್ಲ?
ಅಮ್ಮ ಅದೆಲ್ಲ ಹೋಯ್ತು.
ಬಾ, ನಾವಿಬ್ರು ಹೋಯ್ತಾ ಇರೋದು ನಡ್ಕೊಂಡವ್ರು ಬರ್ತಾರೆ.
ಸರಿ, ಗಾಡಿ.
ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದೋ ಸ್ವಲ್ಪ ಹೊತ್ತು. ಗಾಡಿ ಬಂತು ಅಂತ ಹೇಳಿದರು. ಅವಾಗ ಗಾಡಿ ಹತ್ರ ಹೋದೋ. ನೋಡಿ, ಗಾಡಿ ಮೇಲೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಿಂದೆ ಲಾರೀಲಿ ಎಲ್ಲ ಮದುವೆಗೆ ಹೋಗಿವೋ. ಇವತ್ತು ಲಾರೀಲಿ ನಾವೆಲ್ಲ ಮದುವೆಗೆ ಹೋದೋ. ಬಿಸಿಲು ಅಂತ ಎಲ್ಲ ತಲೆ ಮೇಲೆ ಸೆರಗು ಮತ್ತು ಕರ್ಚೀಪ್ ಹಾಕೊಂಡು ಕುತ್ಕೊಂಡು ಎಲ್ಲ ಆಂಟಿ ಇದ್ದಿರು ಅಜ್ಜಿದಿರೆಲ್ಲ ಮಾತಾಡ್ತಿದ್ರು. ಅಂಕಲ್ ನಿಂತಿದ್ರು, ಹಾಯ್ ಮಾಡಿ ಅಂತ ಅಂದೆ, ಎಲ್ಲ ಹಾಯ್ ಮಾಡ್ತಿದ್ರು.
ಹಾಯ್ ಮಾಡಿ ಎಲ್ಲ. ಸಣ್ಣ, ನಾವ್ ಎಲ್ಲಿಗೆ ಬಂದು?
ಫುಟ್ಬಾಲ್ ನಮ್ಮ ಬೆಳಗಾನ ಮಾಡಿದವ್ರಿಗೆ.
ಬಾ, ಇಳಿಯೋಣ, ಗಾಡಿ ಇಳಿಯೋಣ ಬಾ.
ಲಾರಿಯಿಂದ ಎಲ್ಲ ಕೆಳಗಡೆ ಇಳಿತಿದ್ದು. ಅವಾಗ ಅಕ್ಕ ಬಂದು ಎಲ್ರೂ ಮಾತಾಡಿಸ್ತಿದ್ರು, ಅಕ್ಕ ಇವಾಗ ಬಂದ್ರ ಅಂತ. ಹಂಗೆ ಒಂದು ಹಾಯ್ ಹೇಳಿ ಒಳಗಡೆ ಹೋಗ್ತಿದ್ದು. ಅವಾಗ ಅಣ್ಣ ಸಿಕ್ತು, ಅಣ್ಣನ ಮಾತಾಡಿಸ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಚೌಟ್ರಿ ಒಳಗಡೆ ಬಂದು. ಹಾಗೆ ಯಾರ್ಯಾರು ಬಂದಿದ್ದಾರೆ ಅಂತ ಅಲ್ಲೊಂದು ವಿಡಿಯೋ ಮಾಡಿ, ಗಂಡು ಹೆಣ್ಣನ್ನ ನೋಡೋಕ್ಕೆ ಅಂತ ಹೋದ ಅವ್ರನ್ನ ರಿಸೆಪ್ಷನಿಗೆ ನಿಲ್ಸೋಕ್ಕೆ ರೆಡಿ ಮಾಡ್ತಿದ್ರು. ಮತ್ತು ಅಲ್ಲಿ ಅಕ್ಕನ ಪಾಪು ಇತ್ತು, ಅಕ್ಕನ ಪಾಪುನ ಮಾತಾಡಿಸ್ಕೊಂಡು ಹಾಯ್ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ಎಲ್ಲ ಈಚೆ ಬಂದು ನಿಂತಿದ್ದು. ಆವಾಗ ಹುಡುಗಿನ ಕರೆಸಿದ್ರು, ದೇವಸ್ಥಾನಕ್ಕೆ ತಳಿಗೆ ತಗೊಂಡೋಗ್ಬೇಕಂತೆ, ಅವ್ರ ಕೈಯಿಂದನೇ ತಗೊಂಡೋಗ್ಬೇಕಂತ. ಅವಾಗ ಮದುವೆ ಗಂಡು ಇವರೇ ನೋಡಿ, ಅಣ್ಣ ಬಂದು ಮಾತಾಡಿಸ್ತಿದ್ರು ನನ್ನ, ಇವಾಗ ಬಂದ್ರಪ್ಪ ಅಂತ. ಮತ್ತು ಅಲ್ಲಿಂದ ತಳಿಗೆ ಎಲ್ಲ ತಗೊಂಡು ಟೆಂಪಲ್ ಹತ್ರ ಬಂದು, ಟೆಂಪಲ್ ಹತ್ರ ಬರ್ತಿದ್ದಂಗೆ ಅಲ್ಲೊಂದು ಜೋಡಿ ಬಂದು ಆಲ್ರೆಡಿ ಪೂಜೆ ಮಾಡಿಸ್ಕೊಂಡು ಕಾರಲ್ಲಿ ಹೋಗ್ತಿದ್ರು. ಹಾಗೆ ಒಂದು ವಿಡಿಯೋ ಮಾಡಿದೆ. ಇವರು ಕಾರಲ್ಲಿ ಬಂದು ಅಣ್ಣ ಅಕ್ಕ ಎಲ್ಲ ಪೂಜೆ ಮಾಡ್ಸೋಣ ಅಂತ ತಳಿಗೆ ಎಲ್ಲ ಹೊತ್ಕೊಂಡು ನಿಂತಿದ್ರು. ಇನ್ನೂ ಟೆಂಪಲ್ ಒಳಗಡೆ ಹೋಗಿಲ್ಲ, ಇವಾಗ ದೇವಸ್ಥಾನದೊಳಗಡೆ ಹೋಗ್ತಿದ್ದೆ ಎಲ್ಲ ನಡ್ಕೊಂಡು. ಬನ್ನಿ, ಇದು ನಾವು ಯಾವ ಟೆಂಪಲ್ಗೆ ಹೋಗಿದ್ದೀವಿ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ, ಬನ್ನಿ ನೋಡಿ. ಇದೇ malali ಲಕ್ಷ್ಮಿ ದೇವಿ ಅಮ್ಮನವ್ರ ದೇವಸ್ಥಾನ ಅಂತ. ಹಾಗೆ ಉಲ್ಲಾಸನ ತೋರಿಸಿ ಅವನಿಗೆ ಹಾಯ್ ಮಾಡಿ, ನೋಡಿ ಇದೇ ದೇವಸ್ಥಾನ ಅಂತ ದೇವಸ್ಥಾನದೊಳಗಡೆ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದೆ. ನೋಡಿ ಟೆಂಪಲ್ ಯಾವ ಥರ ಇದೆ ಅಂತ.
ದೇವಸ್ಥಾನದಿಂದ ಚೌಟ್ರಿಗೆ ಬಂದ ತಕ್ಷಣ ಊಟ ಮಾಡೋಕ್ಕೆ ಅಂತ ಹೋದೋ, ಊಟಕ್ಕೆ ಕೂತಿದ್ದು. ಆವಾಗ ನಾನು ಸಹನ ಎಲ್ಲ ಏನೇನು ಬಡಿಸ್ತಾರೆ ಅಂತ ನೋಡ್ತಿದ್ದೋ. ಮುದ್ದೆ ಮತ್ತು ಮಟನ್ ಸಾಂಬಾರು, ಚಿಕನ್ ಎಲ್ಲ ಮಾಡಿಸಿದ್ರು. ಇವರೆಲ್ಲ ಊಟ ಆದಮೇಲೆ ಕುತ್ಕೊಂಡು ಎಲೆ ಅಡಿಕೆನ ಹಾಕ್ಕೊಂಡು ಕೂತಿದ್ರು ಸುಮ್ಮನೆ ಈಚೆ. ನಾನು ಸಹನ ಐಸ್ ಕ್ರೀಮ್ ತಗೊಂಡು ಐಸ್ ಕ್ರೀಮ್ ತಿಂದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ @bhavyagowda12 YouTube channel.